ನಮಸ್ಕಾರ ಎಲ್ರಿಗೂ. ನಾವೀಗ ಹೋಗ್ತಾ ಇರೋದು ಗುಮ್ಲಾಪುರ ಅಂತೇಳಿ, ತಮಿಳ್ನಾಡು. ಆನೇಕಲ್ಲಿಂದ ಒಂದು 8 ಕಿಲೋಮೀಟ್ರ್ ಆಗುತ್ತೆ ಅನ್ಸುತ್ತೆ ಅಷ್ಟೇ. ನಾವು ಆನೇಕಲ್ಲಿಗೆ ಬಸ್ಸಲ್ಲಿ ಹೋಗಿ ಮುಂದೆ ಆ ಕಡೆ ಕರ್ನಾಟಕದ ಬಸ್ಸು ಗುಮ್ಲಾಪುರಕ್ಕೆ ಹೋಗಂಗಿಲ್ಲ. ನಾವು ಹೋಗ್ತಾ ಇರೋದು ಈಗ ಗುಮ್ಲಾಪುರ ಅಂದ್ರೆ ಗೌರಿ ಕೂಡ್ಸಿರ್ತಾರೆ ಅಲ್ಲಿಗೆ. ಆ ಕಡೆಯಿಂದ ಫ್ರಾಡ್ ಬಸ್ಸಿಗೆ ಹೋಗ್ಬೇಕು. ಇಲ್ಲಿಂದ ನಾವು ಇರೋ ಪ್ಲೇಸಿಂದ ಆನೇಕಲ್ಲಿಗೆ ಏನಂದ್ರೆ ಆಧಾರ್ ಕಾರ್ಡ್ ತೊಗೊಂಡು ಹೋಗಿದ್ದು. ಇನ್ನು ಆ ಕಡೆ ಗುಮ್ಲಾಪುರಕ್ಕೆ ಫ್ರಾಟ್ ಬಸ್ನಾಗ, ನಮ್ಮ ಚಿರಂತ್ ಫ್ರಾಟ್ ಬಸ್ನಾಗ ಕುತ್ಕೊಂಡಿರೋದು ಇದು. ನೋಡೋಣ ಬರ್ರಿ ಗುಮ್ಲಾಪುರ ಹೆಂಗೈತಿ ಅಂತ ಹೇಳಿ.
ಅದ ನಿಂದ್ರು. ಹ್ಞೂ, ಅಂಬಾ ಫೋಟೋನು ತಕ್ಕೊಳ್ಳು. ಕೆಳಗಿಳಿ, ಕೆಳಗಿಳಿ. ಹ್ಞೂ, ಕೆಳಗಿಳಿ. ಹ್ಞೂ. ಇಲ್ಲ ಐತಲ್ಲ ಅಂಬ. ಹ್ಞೂ. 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 ಕೆಳಗಿಳಿ ಅಪ್ಪಾಜಿ, ಕೆಳಗಿಳಿ. ನಮಸ್ಕಾರ. ಇಲ್ಲ.
ಬೇರೆ ಮುಂದೆ ಬೇರೆ.
ಹಂಗೆ ಅನಿಸ್ತು. ಹೌದಾ ಅಲ್ಲೋ? ಹೌದಾ ಅಲ್ಲೋ? ಬಂದ್ ಮಾಡ್ಲಾ? ಅಲ್ಲ. ಗಣಪತಿ ಬಪ್ಪ ಐತಲ್ಲ, ಗಣಪತಿ ಅವ್ರ ಅಮ್ಮ ಅದು. ಅಲ್ಲಿ ಒಳಗೈತಿಲ್ಲ ಮಮ್ಮಿ, ಅದು ಮಗ.
ತೆಗಿಲ.
ಅಲ್ಲಿ ಗೌರಿ ವಿಶೇಷ ಅಂದ್ರೆ ಏನಂದ್ರೆ, ಬೆನಕನ ಅಮಾವಾಸ್ಯೆ ದಿನ ಕೂಡಿಸ್ತಾರ. ಸೇಮ್ ಹೆಂಗ ಮಣ್ಣಿನಿಂದ ಗಣಪತಿನ ಹೆಂಗೆ ರೆಡಿ ಮಾಡಿರ್ತಾರ ಅದೇ ರೀತಿ ಭಾಳ ಕ್ಯೂಟ್ ಆಗಿರುತ್ತೆ.
ನಾವು ಬರೋಕ್ಕಾಗ್ತಿಲ್ಲ, ಜಾತ್ರೆ ಕರ್ಕೊಂಡ್ ಬರ್ತೇವೆ.
ದೊಡ್ಡದೈತಲ್ಲ.
ಫಸ್ಟ್ ತಾಯಿ ಕರೆಸ್ಬೇಕು ಅಂತೇಳಿ ಅಮಾವಾಸ್ಯೆ ದಿನ ಗೌರಿ ಕೂಡಿಸಿ, ನೆಕ್ಸ್ಟ್ ಚೌತಿ ದಿನ ಗಣಪತಿ ಕೂಡಿಸ್ತಾರ. ಈ ದೇವ್ರು ಇರೋದು ಒಂದು ತಿಂಗಳು ಮಾತ್ರ. ನೆಕ್ಸ್ಟು ಮಹಾಲಯ ಅಮಾವಾಸ್ಯೆ ದಿನ ಇದನ್ನ ವಿಸರ್ಜನೆ ಮಾಡ್ತಾರ. ಅದು ಒಂದು ರೀತಿ ವಿಶೇಷ ಅಂತ ಹೇಳ್ಬೋದು. ಅವ್ರ ಗೌರಿ ಮಾತ್ರ ಭಾಳ ಕ್ಯೂಟ್ ಇರುತ್ತೆ. ಫುಲ್ ಒಂದು ತಿಂಗಳ ಜಾತ್ರೆ ಥರನೇ ಇರುತ್ತೆ. ಇದು ಬಂದು ತಮಿಳ್ನಾಡಲ್ಲಿ ಬರುತ್ತೆ, ಅಂದ್ರೆ ನಮಗೆ ಬಾರ್ಡ್ರು. ಹಾಗಾಗಿ ನಾವು ಹೋಗ್ಬೇಕು ಅಂತ. ಆನೇಕಲ್ಲಲ್ಲಿ ಹೂವಿನ ರೇಟ್ ಕಡಿಮೆ ಇತ್ತು ಅಂತ ಹೆಂಗೋ ಅಮಾವಾಸ್ಯೆಗೆ ಹೂ ಬೇಕು ಅಂತ ಹೂ ತೊಗೊಂಡೆ. ನೀವು ಎಲ್ಲ ಜಾತ್ರೆ ಒಳಗೆ ತೊಗೊಂಡಿರೋದು. ಫುಲ್ ಜೋರು ಜಾತ್ರೆ ಆಗುತ್ತೆ. ಒಂದು ತಿಂಗಳು ಮಾತ್ರ ಅದು ಜಾತ್ರೆ ಆದಂಗೆ, ಆಮೇಲೆ ಏನು ಇರಂಗಿಲ್ಲ. ವಿಸರ್ಜನೆ ಮಾಡಿಂದ ಸುಮ್ಮನೆ ದೇವ್ರ ಪೂಜೆ ಮಾಡ್ತಾರೆ. ಜಾಸ್ತಿ ಜನನೂ ಅವಾಗ ಹೋಗಂಗಿಲ್ಲ. ಇದು ಏನು ಬೆನಕನ ಅಮಾವಾಸ್ಯೆಯಿಂದ ಹಿಡಿದು ಮಹಾಲಯ ಅಮಾವಾಸ್ಯೆ ತನಕ ಅದ್ರ ಭಾಳ ಕ್ಯೂಟ್ ಇರುತ್ತೆ. ಮತ್ತು ಇನ್ನೊಂದು ಹೆಣ್ಮಕ್ಳಿಗೆ ವಿಶೇಷ ಅಂತ ಹೇಳ್ಬೋದು. ಗೌರಿ ಹಬ್ಬದಾಗ ಬೆಂಗಳೂರು ಸೈಡ್ ಬಾಗ್ನ ಕೊಡ್ತಾರೆ ಅಂದಂಗೆ ಅಲ್ಲಿ ಹೋದ ಹೆಣ್ಮಕ್ಳಿಗೆಲ್ರಿಗೂ ಬಳೆ, ಕುಂಕುಮ, ಅರಿಶಿನ ಕುಂಕುಮ ಎಲ್ಲ ಕೊಡ್ತಾರೆ. ಅದೊಂದು ವಿಶೇಷ ಅಂತ ಹೇಳ್ಬೋದು. ನೋಡ್ರಿ, ನಾ ಎಲ್ಲ ಜಾತ್ರೆ ಒಳಗೆ ಎಲ್ಲರೂ ಅದು ಇದು ತೊಗೊಂಡ್ರೆ ನಾನು ಈ ರೀತಿ ಎಲ್ಲ ವಸ್ತುಗಳು ಅಲ್ಲಿ ಏನೇನು ಕಡಿಮೆ ಇರುತ್ತೆ ಅಂತ ತೊಗೊಂಡೆ. 3 ಗಂಟೆನೇ ಆಗಿತ್ತು ಬರ್ಬೇಕಂದಾಗ. ಬಂದಮೇಲೆ 4 ಗಂಟೆಗೆ ಟ್ಯೂಷನ್ ಹುಡುಗರು ಬರ್ತಾವೆ. ಟ್ಯೂಷನ್ ಮುಗಿದ್ಮೇಲೆ ದೀಪ ಹಚ್ಚಿ 6 ಗಂಟೆಗೆ ಹೋಗ್ತಾರೆ. ಫಸ್ಟ್ ರೊಟ್ಟಿ ಮಾಡಿದ್ರೈತೆ, ಯಾಕಂದ್ರೆ ಚಿರಂತ ಇವತ್ತು ಮಧ್ಯಾಹ್ನ ಮಲಗಿದ್ದಿಲ್ಲ ದೇವಸ್ಥಾನಕ್ಕೆ ಹೋದಾಗಿಂದ. ಹಾಗಾಗಿ ಫಸ್ಟ್ ರೊಟ್ಟಿ ಮಾಡಿ ಅವ್ರಿಗೆ ರೊಟ್ಟಿ ತಿನ್ನಿಸಿ ಆಮೇಲೆ ಉಳ್ದಿರೋ ಕೆಲಸ ಮಾಡಬೇಕು ಅಂತ ಕೆಲಸ ಮಾಡತ್ತಿದ್ದೆ. ಎಲ್ಲಿ ಹೋದರೂ ಬಂದ ಮೇಲಂತೂ ಅಡುಗೆ ಮಾಡೋದಂತೂ ತಪ್ಪಂಗಿಲ್ಲ. ಅದಕ್ಕೆ ಯಾವಾಗ ಬೇಜಾರಾಗಿರ್ತೈತೆ ಅವಾಗ ಯಾವ್ದಾರ ಒಂದು ದೇವಸ್ಥಾನಕ್ಕೆ ಹೋಗೋದಷ್ಟೇ. ಇನ್ನೊಂದು ಇದು ಬಂದು ಒಂದೇ ತಿಂಗಳು ಇರುತ್ತಲ್ಲ. ಹೋದ ವರ್ಷ ಬಂದು ಆಕಸ್ಮಿಕವಾಗಿ ಹೋಗಿದ್ದೆ ನಾನು ಈ ದೇವಸ್ಥಾನಕ್ಕೆ. ಹಾಗಾಗಿ ಈ ಸಲ ಹೋಗಲೇಬೇಕು. ಇನ್ನೇನು 2 ದಿನಕ್ಕೆ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಜಾತ್ರೆ ಸ್ಟಾರ್ಟ್ ಆಯಿತು ಅಂದ್ರೆ ಫುಲ್ ರಶ್ ಆಗುತ್ತೆ. ಇವಾಗ ಹೋದ್ರಾಯ್ತು ಅಂತ. ಇವಾಗಾದರೂ ಅಷ್ಟೇ ರಶ್ ಇತ್ತು, ಯಾಕಂದ್ರೆ ಅದು ಒಂದು ತಿಂಗಳು ಮಾತ್ರ ದೇವಸ್ಥಾನ ಓಪನ್ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ರಶ್ ಅಂತಲೇ ಹೇಳ್ಬೋದು. ಆದ್ರೆ ಗೌರಿ ಮಾತ್ರ ಭಾಳ ಕ್ಯೂಟಾಗಿ ಭಾಳ ಚೆನ್ನಾಗಿರ್ತಾಳೆ. ಇನ್ನೊಂದು ವಿಶೇಷ ಅಂದ್ರೆ ಅದು ಮಣ್ಣಿನಿಂದ ಮಾಡಿರ್ತಾರೆ, ಅದನ್ನು ವಿಸರ್ಜನೆ ಮಾಡ್ತಾರೆ ಅನ್ನೋದೇ ಒಂದು ಖುಷಿ. ಯಾಕಂದ್ರೆ ಆಲ್ಮೋಸ್ಟ್ ಆ ಥರ ಯಾವ ದೇವ್ರನ್ನು ಗಣಪತಿ ಬಿಟ್ಟರೆ ಯಾವ ದೇವ್ರನ್ನೂ ಮಾಡಲ್ಲ. ಗೌರಿ ಮಾಡಿದ್ರು ಕೂಡ್ಸಿರ್ತಾರೆ, ಚಿಕ್ಕ ಚಿಕ್ಕದು ಕೂಡ್ಸಿರ್ತಾರೆ. ಇದು ಬಂದು ಗೌರಿದೇ ದೇವಸ್ಥಾನ. ಎಲ್ಲ ಗಣಪತಿ ಜೋರು ಹೆಂಗೆ ಮಾಡ್ತಾರ ಆ ರೀತಿ ಈ ಊರಲ್ಲಿ ಗುಮ್ಳಾಪುರ ಈ ಊರಲ್ಲಿ ಬಂದು ಗೌರಿನೇ ಜೋರು ಮಾಡ್ತಾರೆ. ಗಣಪತಿನ ಸುಮ್ಮನೆ ಮಾಮೂಲಿ ಗಣಪತಿ ಕೂಡಿಸ್ದಾಗೆಲ್ಲ ಹೆಂಗೆ ಗಣಪತಿ ಕೂಡಿಸಿ ಗೌರಿ ಚಿಕ್ಕದಾಗಿ ಹೆಂಗೆ ಇಟ್ಟಿರ್ತಾರ ಹಂಗೆ ಇಲ್ಲಿ ಏನಂದ್ರೆ ಗೌರಿ ಕೂಡಿಸಿ ಗಣಪತಿನ ಚಿಕ್ಕದಾಗಿ ಇಟ್ಟಿರ್ತಾರ. ಅಂದ್ರೆ ಗಣಪತಿಗೆ ಜಾಸ್ತಿ ಏನು ಪ್ರಾಮುಖ್ಯತೆ ಅಂತಲ್ಲ, ಹೆಣ್ಮಕ್ಳಿಗೆ ಬಾಗಿನ ಕೊಡಬೇಕು ಅಂತ ಆ ಊರಿನ ಹೆಣ್ಮಗಳು ಗೌರಿ ಅಂತೇಳಿ ಬಹಳ ಚೆನ್ನಾಗಿ ಪೂಜೆ ಮಾಡ್ತಾರ. ಮತ್ತು ಅಷ್ಟೇ ಎಷ್ಟು ಜನ ಹೆಣ್ಮಕ್ಳು ಬಂದರು ಅಷ್ಟು ಜನಕ್ಕೂ ಬಾಗಿನ ಕುಂಕುಮ ಕೊಟ್ಟು, ಅರಿಶಿನ ಕೊಟ್ಟು, ಹೂವು ಬಳೆ ಎಲ್ಲ ಕೊಟ್ಟು ಕುಂದ್ರಿಸಿ ಅವರಿಗೆಲ್ಲ ಏನಂದ್ರೆ ಕುಂಕುಮ ಅದು ಎಲ್ಲ ಕೊಡ್ತಾರ. ಅದೊಂದು ವಿಶೇಷ ಅಂತ ಹೇಳ್ಬೋದು. ಯಾಕಂದ್ರೆ ಹೆಣ್ಮಕ್ಳಿಗೆ ಅದನ್ನೊಂದು ಬಿಟ್ರಂತೂ ಯಾರು ಬೇರೆ ಬಗ್ಸಂಗಿಲ್ಲ. ಇನ್ನು ಯಾರ್ಯಾರೋ ಇರೋರು ಅದು ದೇವಸ್ಥಾನದಲ್ಲಿ ಕುಂಕುಮ ಕೊಟ್ಟು ಬಳಿ ಕೊಟ್ಟು ಅದೊಂದು ಆಶೀರ್ವಾದ ಅಂತ ಹೇಳ್ಬೋದು. ಭಾಳ ಚೆನ್ನಾಗಿ ಪೂಜೆ ಮಾಡ್ತಾರ ಮತ್ತು ಅಷ್ಟೇ ಶಾಂತವಾಗಿರ್ತೈತಿ. ಇನ್ನೊಂದು ಸ್ವಲ್ಪ ಬಸ್ಸಿನ ಅನಾನುಕೂಲ ಜಾಸ್ತಿ, ಟೈಮ್ ಟು ಟೈಮ್ ಬಸ್ಸಲ್ಲಿ. ಅಂದ್ರೆ ನಮ್ಮ ಕರ್ನಾಟಕದ ಬಸ್ಸಲ್ಲಿ ಹೋಗಲ್ಲ, ಬೇರೆ ಬಸ್ಸೇ ಹೋಗೋದು. ಈ ಪ್ಲೇಸಲ್ಲಿ ಬಂದು ಕರ್ನಾಟಕದ ಬಸ್ ಹೋಗಲ್ಲ, ಪ್ರೈವೇಟ್ ಬಸ್ಸಿಗೆ ಹೋಗ್ಬೇಕು.
ಅವ್ರು ತಿಳಿತು ಆದ್ರೆ ಅವ್ರು ಹೇಳಿದ್ರು ಕೂಡ ನಾವು ಸತ್ಯಾನಂದ ಕಾಂಟ್ಯಾಕ್ಟ್ ಎಲ್ಲ ಕಾಂಟ್ಯಾಕ್ಟ್ ಇದಾರ.
ಯಾಕಂದರೆ ಅದು ತಮಿಳ್ನಾಡು ಇರೋದು. ಹಾಗಾಗಿ ನಾವು ಪ್ರೈವೇಟ್ ಬಸ್ಸಲ್ಲೇ ಹೋಗಿದ್ವಿ.
ಬರೇ ಏ ಸುಳ್ಳು ಬಿಡ. ಒಂದೇ ಟಿಕ್ ಟಿಕ್ ಸತ್ಯಾನಂದ ಹೋಗಿದ್ದೀವಲ್ಲ ನಾವು.
ಇನ್ನು ಸೊಪ್ಪು ಅದು ಎಲ್ಲ ಆನೇಕಲ್ಲಲ್ಲಿ ತೊಗೊಂಬಂದಿದ್ದೆ. ಹಾಗಾಗಿ ಅದನ್ನು clean ಮಾಡಿ ಕವರ್ಗೆ ಹಾಕಿದ್ರೆ ಆಯಿತು ಅಂತ ರಾತ್ರಿ ಹಾಕ್ತಾಯಿದ್ದೆ.
Down to them, thanks to them. But
ಯಾಕಂದರೆ ಎಷ್ಟು ಕೆಲಸಗಳಿದ್ರು ಅಷ್ಟೇ,
quickly on Indian right-handers
ಏ ಇಲ್ಲ, ನಿನಗೆ ಗೊತ್ತಿಲ್ಲಪ್ಪ.
ಯಾರು ಹೋದ್ರು ಬಂದು ಒಂದು ಕೆಲಸ ಅಂತೂ ನಾವು
Indian
ನಾವು ಹೋದಾಗ ಅವೆಲ್ಲ ಹೇಳಿಲ್ಲ ಅವತ್ತು.
ಮಾಡಬೇಕನ್ನಂಗೆ
24, 70% of the balls that were faced
ಬರೇ ಸುಳ್ಳು ಹೇಳ್ತಾರೋ ಕಲಿಗ ಸುಳ್ಳು ತತ್ತಂಗ ಸಾಲಿ ಕಲಿಗ ಸುಳ್ಳು ತತ್ತಾರು.
ಎಲ್ಲ ಕ್ಲೀನ್ ಮಾಡಿ ಇಟ್ಟರಾಯ್ತು ಅಂತ. ನಾವಿರೋ ಪ್ಲೇಸಿಂದ ಆನೇಕಲ್ ನೋಡಕತ್ರ ಎಲ್ಲ ತರಕಾರಿ ಸೊಪ್ಪು ರೇಟ್ ಕಡಿಮೆ, ಹಾಗಾಗಿ ಎಲ್ಲ ಅಲ್ಲೇ
Right-handers on strike.
ಸುಳ್ಳು ಹೇಳೋರು.
ತೊಗೊಂಡು ಬಂದಿದ್ವಿ.
ಅವ್ ಸದಾನಂದ ಗಿಡದಾಗ ಹಂಗ ಹೇಳ್ಯಾರ ಅವ್ರೆಲ್ಲರಿಗೆ ಹೇಳಿದ್ಮೇಲೆ ನಾನು ಹೇಳಿದ್ಮೇಲೆ ಯಾವ ಹೇಳ್ತಾನ ಹೋಗ ಮಾರ್ರೆ ನಾವು.
ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you, ಧನ್ಯವಾದಗಳು.
Big change and the big commitment India has made.
ಅವ್ರು ಬರೇ ಸುಳ್ಳು ಹೇಳೋದು, ಅವ್ರ ಸಬ್ಜೆಕ್ಟ್ ಇಟ್ಟು ಅವೇ ಅದ ಸುಳ್ಳು ಸಬ್ಜೆಕ್ಟ್.
ನನ್ನ ವಿಡಿಯೋ ಯಾರಾದರೂ ಆನೇಕಲ್ ಸರೌಂಡಿಂಗ್ ಇರೋರಾದ್ರೆ ಹೋಗಿ ಬನ್ನಿರಿ.
ಮತ್ತೆ ಯಾವಾಗ ಅನೇಕ ಬಂದ್ರೆ ನೋಡಿಲ್ಲ ಅವ್ರು.
ಇಲ್ಲೇನು ಜಾತ್ರೆನೇ ಇದೆ. ಆಮೇಲೆ ಇದನ್ನ ನೋಡೋಕೆ ಒಂದು ವರ್ಷ ಕಾಯಬೇಕು.